ಆ ಚಿತ್ರಕಂಡಕ್ಕೆ ನನ್ನ ಕಡೆಯಿಂದ ನಮಸ್ಕಾರ. ಸಿ ದುರಾಯ್ इज अ ವೆರಿ ವೆರಿ डियर ಬ್ರದರ್ ಆಫ್ ಮೈಂಡ್ ಅಂಡ್ ಹಾರ್ಡ್ ವರ್ಕರ್. ನೀವು ನಮಗೆ ನಮ ಎಲ್ಲರಿಗೂ ವರ್ಷಕ್ಕೆ ಒಂದು ಪಿಚರ್ ಒಂದ್ ನೀರ ಆ ಸ್ಲೋ ಮೋಶನ್ ಅಂದ್ರೆ ಸೂಪರ್ ಸ್ಲೋ ಮೋಶನ್. ಸೋ ದುರಾಯ್ ಗೆ ನಾನು ಯಾವಾಗಲೂ ಕನ್ಕನ್ಕನ್ ಹೇಳ್ತೀರೋ ಬೇಕ್ ಬೇಕ್ ಮಾಡ್ರೀ ನೀವು ಯಾಕ್ರೀ ಅಂತ ಹೇಳ್ತೀತೆ ಸರ್ ಸರ್ ಅಂತ. ಸಿ ಇಸ್ ವೆರಿ ಸ್ವಿಂಗ್ ಫೋರ್ ಇ. ವೆರಿ ಟ್ಯಾಲೆಂಟೆಡ್. ಅವರು ಫಸ್ಟ್ ಪೀಚಾರ ಅಧೈ ಗಂಟೆಗೆ ಊಟ ನಾನು ಹೇಳಿದ್ದೆ ಅವರಿಗೆ ಸ್ವಲ್ಪ ನಮ್ಗೂ ಆ್ಯಚ್ ಮಾಡೋದು ಹೇಳ್ಕೊಡ್ರಿ ಸ್ವಾಮಿ ಅಂದರೆ ಸೊ ಈಸ್ ಇಸ್ ಅ ವಂಡರ್ಫುಲ್ ಬಾಯ್ ಆ್ಯಂಡ್ ಗೊತ್ತಿಲ್ಲ ನನಗೆ ಮಾರ್ಟಿನ್ ಯಾಕೆ ಡೆಲಿಯಾಗ್ತೀನಂತ ಗೊತ್ತಿಲ್ಲ ಬಟ್ ಅನ್ಶೋರ್ ಅಲ್ಲ ನಾನು ಟ್ರೈಲರೆಲ್ಲ ನೋಡ್ಬಂದರೆ ತುಂಬ ತೂಕ ಇಳಿಸಿ ಮತ್ತೆ ಬಾಡಿ ಬಿಲ್ಡ್ ಮಾಡಿ ಈಸ್ ದಟ್ ವಿರಿ ಹಾರ್ಡ್ ವರ್ಕಿಂಗ್ ಅಂಡ್ ಅನ್ಶ್ಯೂರ್ ಮಾರ್ಟಿನ್ ವಿಲ್ಡು ವಂಡರ್ಫುಲ್ ಟು ರ ಇಂಡಸ್ಟ್ರಿ ದುರಂಗ್ಗೆ ಪರ್ಸನಲ್ ಆಗಿ ಆ್ಯಂಡ್ ಕೆಪಾಸಿಟಿ ಇರೋ ಹುಡುಗ ಸೊ ಐ ಥಿಂಕ್ ಟ್ಯಾಂಗ್ ವರ್ಲ್ಡ್ ಅನ್ನೋದು ಬಿಟ್ಟಾಗಿತ್ತು ನನಗೆ ಅದು ಗೊತ್ತಿಲ್ಲ ಆಲ್ ಇಂಡಿಯನ್ ಲೆವೆಲಲ್ಲಿ ಒಂದು ದೊಡ್ಡ ಸ್ಟಾರ್ ಸ್ಟಾರಾಗಿರೋ ಅಂತ ಎಲ್ಲ ಅರ್ಹತೆ ಯೋಗ್ಯತೆ ಎಲ್ಲ ಇರುವಂಥ ಒಬ್ಬ ಕಲಾಗಿದೆ ಆರ್ತಿ ಐ ವಿಶ್ ಗುಡ್ ಫಾರ್ ಮಾರ್ತಿ ಐನ್ ಎಗೇನ್ ಎ ಪಿ ಅರ್ಜುನ್ ದೊಡ್ಡ ಫ್ರೆಂಡ್ ಉದಯ ಮೆಹ್ತಾ ಅವರು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಫಸ್ಟ್ ನೈ ಪೇಮೆಂಟ್ ಕೊಟ್ಟಿದ್ರು ನಿಮ್ಮ ಒಂದು ಪಕ್ಕ ಐ ವಿಶಿಂಗ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಡೆಫಿನೆಟ್ಲಿ ಆಮ್ ಎಕ್ಸೈಟೆಡ್ ಫಾರ್ ದ್ರೆ ಇದು ಶತ್ರು ಮಾತ್ರ ಉತ್ತರ ಕೊಡೋಕೆ ಅವರು ಅವರ ಸೈಲೆನ್ಸ್ ನ ಎಷ್ಟು ಕ್ಲೀನ್ ಆಗಿ ಯೂಸ್ ಮಾಡ್ತಾರೆ ಅಂದರೆ ಅವ್ರು ಬೇಕ ಎಲ್ಲ ಕಡೆ ಇರ್ತಾರೆ ಬ್ಯಾಡಾದ್ರೂ ಉಳಿರ್ತಾರೆ ಸಿಗುತ್ತೆ ಇಲ್ಲ ಬಟ್ ಮಿ ಅಡ್ಮಿಟ್ ಸಮಿಂಗ್ ಬಾಯ್ ಕಂಪ್ಲೀಟ್ಲಿ ಮ್ಯಾನ್ ಆಫ್ ಹಾರ್ಟ್ ಆ ರಕ್ಷಿತರ ಎರಡು ವಿಚಾರ ಇಲ್ಲ ಮೈಂಡಲ್ಲಿ ಒಂದು ತರಲಿ ಒಂದು ಕ್ಯಾಲ್ಕುಲೇಟಿವ್ ಅಲ್ಲ ಬಟ್ ಐ ಶುಡ್ ಅಂಡರ್ಸ್ಟ್ಯಾಂಡ್ ಈಸ್ ಅ ಚೈಲ್ಡ್ ಹೂ ಇಸ್ ವೆರಿ ಎಕ್ಸೈಟೆಡ್ ಆ ಥರ ಒಂಥರ ಇದು ಎಕ್ಸೈಟ್ ಆಯ್ತಾ ಅಲ್ಲಿಗೆ ಕೂತ್ಬಿಡ್ತಾರೆ ಎಕ್ಸೈಟ್ ಆಯ್ತಾ ಅಲ್ಲಿಗೆ ಕೂತ್ಬಿಡ್ತಾರೆ ಆತರ ಮಕ್ಕಳ ಅಕ್ರಮದಲ್ಲಿ ಇರ್ಬೇಕಾದ್ರೆ ಆತರ ಹುಡುಗಿರ್ಬೇಕಾದ್ರೆ ನಾವು ಸ್ವಲ್ಪ ಫ್ರೀಡಮ್ ಇಡಬೇಕು ಅವ್ರಿಗೆ ಕಟ್ಟಾಕ್ ನಮ್ದೇ ಮಾಡು ನಮ್ದೇ ಮಾಡ್ತಾರೆ ದಿನ ನೀವೆಲ್ಲ ಇಡೀ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರ ಬಟ್ ಹ್ಯಾಪಿ ಟು ಸೀ ದ್ಲೈಟ್ ಬರ್ಡ್ಸ್ ಬರ್ತಾರೆ ಮೊಳಗೆ ಒಂದೇ ದಿವಸ ಮಾಡೋದು